Hi friends, welcome to my channel Pooja's D vlogs. Friends, ಇವತ್ತು ತುಂಬಾ ಒಳ್ಳೆ ವಿಡಿಯೋನ ನಿಮ್ಮ ಮುಂದೆ ತಂದಿದ್ದೀನಿ. 3 ವೀಡಿಯೋಸ್ ಇದೆ. ಒಂದು ಟೀನೇಜ್ ಹೆಣ್ಮಕ್ಳುಗಳಿಗೆ ಸ್ಕಿನ್ ಕೇರ್ ಹೇಗೆ ಮಾಡಬೇಕು, ಹಾಗೆ Face ಪ್ಯಾಕ್ ಹಚ್ಚಿದ್ರೆ ಯಾವ ರೀತಿ ಗ್ಲೋನೆಸ್ ಕೊಡುತ್ತೆ, ಯಾವ Face ಪ್ಯಾಕ್ ಹಚ್ತೀನಿ ಸಿಂಚುಗೆ, ಅದನ್ನು ನೀವು ನೋಡ್ಬೋದು. ತುಂಬ ಯೂಸ್ಫುಲ್ ಆಗುತ್ತೆ ನಿಮ್ಮನೆ ಹೆಣ್ಮಕ್ಳುಗಳಿಗೂ ಹಚ್ಚಿ. ಸ್ವಲ್ಪ ಕಪ್ಪಿರೋಂಥ ಹೆಣ್ಮಕ್ಳುಗಳಿಗೆ ನಾನೀಗ ತೋರಿಸ್ತಾ ಇರೋಂಥ Face ಪ್ಯಾಕು ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸಿಂಚುಗೆ ನಾನು ಅದು ವೀಕ್ಲಿ ಒನ್ಸ್ ಟ್ರೈ ಮಾಡ್ತೀನಿ, ಹಾಗಾಗಿನೇ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಅದರ ರಿಸಲ್ಟ್ ನೀವು ನೋಡ್ಬೋದು. ಹಾಗೆಯೇ ಅವಳಿಗೋಸ್ಕರನೇ ಇನ್ನೊಂದು ಹೇರ್ ಪ್ಯಾಕ್ನ ಮಾಡಿರೋದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ಹೇರ್ ಪ್ಯಾಕ್ನ ಮಾಡಿದ್ದೀನಿ. ಯೂಶ್ವಲಿ ಒಂದು 3-4 ಟೈಮ್ ತೋರಿಸಿದ್ದೀನಿ ಹೇರ್ ಪ್ಯಾಕ್ ಯಾವ ಥರ ಮಾಡ್ತೀನಿ ಅಂತ, ಸಪ್ರೇಟ್ ಅಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಇದೊಂದು ರೀತಿಯಾಗಿದೆ. ಹಾಗಾಗಿ ನೋಡಿ ಅವಳೊಬ್ಳಿಗೆ ಮಾಡ್ತಾಯಿದ್ದೀನಿ ಅವಳಿಗೋಸ್ಕರನೇ. ಅಂದರೆ ಈ 3 ವಿಡಿಯೋನು ಒಂದೊಂದು ದಿನ ಶೂಟ್ ಮಾಡಿರೋದು, ಎಲ್ಲ ಒಂದೇ ದಿನ ಮಾಡಿಲ್ಲ. ಹಂಗಾಗಿ ಆ ಮೂರನ್ನು ಒಟ್ಟುಗೂಡಿಸಿ ಒಂದು Vlog ಆಗಿ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಒಳ್ಳೆ ಮಾಕ್ಟೇಲ್ ಅಂತನಾರ ಅಂದ್ಕೊಳ್ಳಿ, ಹೆಲ್ತಿ ಜ್ಯೂಸ್ ಅಂತನಾರ ಅಂದ್ಕೊಳ್ಳಿ, ಇಲ್ಲ ಡಿಟಾಕ್ಸ್ ಡ್ರಿಂಕ್ ಅಂತನಾರ ಅಂದ್ಕೊಳ್ಳಿ, ತುಂಬಾ ಹೆಲ್ತಿ. ಯಾರಿಗೆಲ್ಲ ಕರಳಿಗೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಇನ್ಸ್ಪೆಕ್ಷನ್ ಇರೋ ಅಂಥವ್ರು, ಜೊತೆಗೆ ಉರಿ ಮೂತ್ರ ಇರೋ ಅಂಥವ್ರು, ಹಾಗೆಯೇ ಕಿಡ್ನಿ ಸ್ಟೋನು, ಕಿಡ್ನಿಗೆ ಸಂಬಂಧಪಟ್ಟಂಥ ಹಲವಾರು ಕಾಯಿಲೆಗಳಿಗೆ ಈ ಒಂದು ಜ್ಯೂಸು ತುಂಬಾ ಯೂಸ್ ಇದೆ. ದಯವಿಟ್ಟು ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ದೇವರಾಜಿಗೆ ಈಗ ಒಂದು ರೀಸೆಂಟಾಗಿ ಕರಳಿಂದು ಸ್ವಲ್ಪ ಇನ್ಸ್ಪೆಕ್ಷನ್ ಅಂತೆಲ್ಲ ಇತ್ತಲ್ವ, ಹಂಗಾಗಿನೇ ಈ ಥರ ಜ್ಯೂಸನ್ನ ಕೊಡ್ತೀನಿ ಅವ್ರಿಗೆ. ತಂದಾಗ ಅದು ಆ ಒಂದು ವಸ್ತು ಮನೆಗೆ ತಂದಾಗ ಆ ಜ್ಯೂಸ್ ಅಂತೂ ಮಾಡೇ ಮಾಡ್ತೀನಿ ಈಗಂತೂ. ಬನ್ನಿ, ಈಗ ಯಾಕೆ ತಡ, ಫಸ್ಟು ನನಗೆ ಸ್ವಲ್ಪ ಕೆಲಸ ಎಲ್ಲ ಇದೆ, ಅದನ್ನೆಲ್ಲ ಮುಗಿಸ್ಕೊತೀನಿ. ಅಷ್ಟರಲ್ಲಿ ನೀವು ಆ ವಿಡಿಯೋನ ಹೋಗಿ ನೋಡ್ಕೊಂಡು ಬಂದುಬಿಡಿ. ಆ 3 ವಿಡಿಯೋನ ನೋಡಿಕೊಂಡು ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನೀವು ಟ್ರೈ ಮಾಡಿ ನಿಮ್ಮನೆ ಹೆಣ್ಮಕ್ಳಿದ್ರೆ. ಇದು ಸಣ್ಣ ಮಕ್ಳಿಗೋಸ್ಕರ ಮಾಡಿರುವಂಥ ವಿಡಿಯೋ, ಅಂದರೆ ಮಕ್ಳುಗಳಿಗೆ ಮೇಯ್ನಾಗಿ Face ಪ್ಯಾಕ್ ಯಾವ ಥರ ಇರಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಅದು Face ಪ್ಯಾಕ್ ಆಗಿರ್ಬೋದು, ಏರ್ ಪ್ಯಾಕ್ ಆಗಿರ್ಬೋದು, ಒಳ್ಳೆ ಡ್ಯಾಂಡ್ರಫ್ ರಿಮೂವ್ ಮಾಡುತ್ತೆ. ಸ್ಕೂಲಿಗೆ ಹೋಗ್ತಾರೆ ಮಕ್ಕಳು, ನಾವು ಏನೇ ಕೇರ್ ಮಾಡಿದ್ರು ಆ ಬಿಸಿಲಿನ ಶಾಖಕ್ಕಾಗಿರ್ಬೋದು, ಇಲ್ಲ ಬೆವರಿನಕ್ಕಾಗಿರ್ಬೋದು, ಬೆವರ್ತಾರಲ್ವ, ಅದೆಲ್ಲ ಸ್ವಲ್ಪ ಡ್ಯಾಂಡ್ರಫ್ ಆಗಿ ಕನ್ವರ್ಟ್ ಆಗುತ್ತೆ. ಈ ಏರ್ ಪ್ಯಾಕ್ನ 15 ಡೇಸ್ಗೆ ಒಂದ್ಸಲ ಟ್ರೈ ಮಾಡೋದ್ರಿಂದ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ, ಜೊತೆಗೆ ಅವ್ರಿಗೂ ಸ್ವಲ್ಪ ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಹಾಗಾಗಿನೇ ಈ ವಿಡಿಯೋ ಮಾಡಿದ್ದೀನಿ. ಈ 3 ವಿಡಿಯೋನ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಕೆಲಸ ಮಾಡಿ ಮತ್ತೆ ಲಾಸ್ಟಲ್ಲಿ ನಿಮಗೆ ಸಿಗ್ತೀನಿ. ಹೋಗಿ ಮತ್ತೆ ಯಾಕೆ ತಡ, ನೋಡ್ಕೊಂಡು ಬರೋಗಿ. ಈಗ ನಾನು ಮೊದಲಿಗೆ ಒಂದು ಒಳ್ಳೆ ಮಾಕ್ಟೇಲ್ನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಒಳ್ಳೆ ಹೆಲ್ತಿ ಜ್ಯೂಸ್ ಅಂತಲೇ ಹೇಳ್ಬೋದು. ಐಸ್ ಕ್ಯೂಬ್ಸ್ ಒಂದು ಹಾಕೋದಿಲ್ಲ ಅಷ್ಟೇ, ಮಾಕ್ಟೇಲ್ ಥರನೇ ಫೀಲ್ ಕೊಡ್ತು ನನಗೆ ಇದೊಂದು ಜ್ಯೂಸು ನನಗೆ. ಇದಕ್ಕೆ ನಾನು ಒಂದು ದೊಡ್ಡ ಬೆಟ್ಟದ ನೆಲ್ಲಿಕಾಯಿ, ಒಂದು ಸ್ವಲ್ಪ ಅರಳುಪ್ಪು, ಇವತ್ತು ನಾನು ಚಕ್ಕೆನ ಬಳಸಿದ್ದೀನಿ, 2 ಪೀಸು ಚಿಕ್ಕ ಚಿಕ್ಕದು. ಹಾಗೆಯೇ ಒಂದು ಹೆಚ್ಚು ಕಮ್ಮಿ ಇದು ಒಂದು 4 ಸ್ಪೂನು ದೊಡ್ಡ ಸ್ಪೂನ್ ಬರುತ್ತೆ ಗೊತ್ತಾ, ಅದರಲ್ಲಿ 4 ಸ್ಪೂನು ಬಾಳೆದಿಂಡು, ಹಾಗೆ ಅರ್ಧ ಗೆಡ್ಡೆಕೋಸು, ಒಂದು ಸ್ವಲ್ಪ ಎಷ್ಟು ಅಂತ ಹೇಳ್ತಾರೆ, ಒಂದು 4ರಿಂದ 5 ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ ನೀರು ಹಾಕ್ಕೊಂಡ್ಬಿಟ್ಟು. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೋಬೋದು. ಇದು ನನಗೆ ದೇವರಾಜಿಗೆ ಇಬ್ರಿಗೆ ಮಾಡ್ಕೊತಾ ಇರೋದು. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಜೊತೆಗೆ, ತುಂಬ ಟೇಸ್ಟ್ ಕೊಡುತ್ತೆ ಪೆಪ್ಪರ್ ಹಾಕೋದ್ರಿಂದ. ಈಗ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಜ್ಯೂಸ್ ಕುಡಿಯೋದ್ರಿಂದ ದೇವರಾಜಿಗೋಸ್ಕರನೇ ನಾನು ಮಾಡಿದ್ದು ಮೇಯ್ನಾಗಿ. ಏನಕ್ಕೆ ಅಂತಂದರೆ ಅವ್ರಿಗೆ ಅದೇ ಕರಳಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ವ ಈಗ ಒಂದು 2 ತಿಂಗಳಿಂದೆ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ ಕರಳಿಗೆ ಸಂಬಂಧಪಟ್ಟ ಸಣ್ಣ ಪುಟ್ಟ ಇನ್ಸ್ಪೆಕ್ಷನ್ಸ್ ಇದ್ದರೆ. ಹಾಗೆ ಉರಿ ಮೂತ್ರ ಇರೋರು, ಕಿಡ್ನಿ ಸ್ಟೋನ್ ಇರೋರು ಇದನ್ನು ವಾರದಲ್ಲಿ ಒಂದು ಸತಿ ಅಥವಾ 10 ಡೇಸ್ಗೆ ಒಂದು ಸತಿ ಈ ಬಾಳೆದಿಂಡಿನ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ನ ಕಾಣ್ತೀರಾ. ದೇವರಾಜು ಕುಡಿಯಲ್ಲ ಅಂತಾರೆ, ನಾನು ಹಠ ಮಾಡಿ ಕುಡಿಸ್ತೀನಿ. ಅವರೊಂದು ಅರ್ಧ ಗ್ಲಾಸ್ ಕುಡಿದ್ರು ಅಷ್ಟೇ, ನಾನು ಪೂರ್ತಿ ಒಂದು ಗ್ಲಾಸ್ ಕುಡಿತೀನಿ. ನಮ್ಮನೇಲಿ ಏನೇ ಒಂದು ಖುಷಿಯಾಗಿ ತಿನ್ನೋದು ಕುಡಿಯೋದು ಅಂದರೆ ಅದು ನಾನೇ. ಸಿಂಚು ಮಾತ್ರ ಬಿಲ್ಕುಲ್ ಮುಟ್ಟೋದಿಲ್ಲ ಅಂತಾಳೆ ಅವಳು. ಬೆಳಗ್ಗೆ ಎದ್ದು ನಾನು ಪೌಡರ್ ಮಾಡಿದ್ದೀನಿ ಅಲ್ವಾ ಹೆಲ್ತ್ ಡ್ರಿಂಕ್ಸ್ದು, ಅದನ್ನು ಮಾತ್ರ ಕುಡಿತಾಳೆ ಅಷ್ಟೇ ಅವಳು. ಯಾವುದಾದ್ರೂ ಒಂದಾರು ಕುಡೀಲಿ ಅಂತ ಸುಮ್ಮನಾಗ್ತೀನಿ, ತುಂಬ ಫೋರ್ಸಾಗೂ ಕುಡ್ಸೋದಕ್ಕೆ ಹೋಗಲ್ಲ. ನಾನೀಗ ಅದನ್ನೆಲ್ಲ ಚೆನ್ನಾಗಿ ಸಣ್ಣದಾಗಿ ರುಬ್ಕೊಂಡು ಈಗ ಸೋಸ್ಕೊಂಡಿದ್ದೀನಿ. ಮತ್ತೆ ರುಬ್ಬಿರೋಂಥ ಮಿಶ್ರಣ ಏನು ಬಿಟ್ಟಿದೆಲ್ಲ ಮಡ್ಡಿ, ಅದನ್ನ ಹಾಕ್ಕೊಂಡು ಇನ್ನೂ ಒಂದು ಗ್ಲಾಸ್ ಹಾಕ್ಕೊಂಡು ರುಬ್ಕೊತೀನಿ. ಏಕೆಂದರೆ ಇದರಲ್ಲಿ ಅಷ್ಟು ನಾರಿನಾಂಶ ಇರುತ್ತೆ, ಅದಕ್ಕೋಸ್ಕರ ಎಷ್ಟು ರುಬ್ಬಿ ಹಾಕ್ಕೊತೀವೋ ಅಷ್ಟು ಒಳ್ಳೆಯದು. ಹಾಗೇ ಕುಡಿಯೋದಕ್ಕಾಗಲ್ಲ, ಸೋಸ್ಕೊಂಡೇ ಕುಡಿಬೇಕು ಇದನ್ನು. ಹಾಗೆ ನನಗೂ ಪೈಲ್ಸ್ ಇರೋದ್ರಿಂದ ಈ ಒಂದು ಜ್ಯೂಸು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ವೀಕ್ಲಿ ಒನ್ಸ್ ಇಲ್ಲ ಟೂ ಟೈಮ್ಸು ಸಿಗೋ ಅಂಥವ್ರು, ಬಾಳೆದಿಂಡು ಸಿಗೋ ಅಂಥವ್ರು ಯಾವಾಗ ಮಾಡ್ಕೊಂಡು ಕುಡಿದ್ರೂ ಒಳ್ಳೆಯದೇ, ಡೈಲಿ ಕುಡಿದ್ರೂ ಏನೂ ತಪ್ಪಿಲ್ಲ. ಹಾಗೆಯೇ ಅಮ್ಮನ ಮನೆ ಹತ್ರ ಬಿಟ್ಟಿತ್ತಲ್ವಾ, ತೊಗೊಂಡು ಬಂದು ಕೊಟ್ಟಿತ್ತು. ಹಾಗಾಗಿ ಸ್ವಲ್ಪ ಪಲ್ಯ ಮಾಡಿಬಿಟ್ಟು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡ್ವಿ. ಈ ಥರ ಪೂರ್ತಿಯಾಗಿ ಅದರಲ್ಲಿರೋವಂಥ ಅಂಶ ಎಲ್ಲ ತೆಗೆದ್ಬಿಟ್ಟೆ, ಎರಡೆರಡು ಸಲ ರುಬ್ಬಿಟ್ಟು. ಈಗೇನಿಲ್ಲ, ಇದನ್ನು ಒಂದೊಂದು ಗ್ಲಾಸ್ಗೆ ಹಾಕ್ಕೊಂಡು ಕುಡಿಯೋದಷ್ಟೇ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂದು ಸ್ವಲ್ಪನೂ ಒಗರ್ನೆಸ್ ಅಂತಲೇ ಅನ್ನಿಸ್ಲಿಲ್ಲ. ನಿಜವಾಗ್ಲೂ ಒಳ್ಳೆ ಬೆನಿಫಿಟ್ಸ್ನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನು ನೆಕ್ಸ್ಟು ನಾನು ಸಿಂಚುಗೆ ಒಳ್ಳೆ Face ಪ್ಯಾಕ್ನ ರೆಡಿ ಮಾಡಿಕೊಟ್ಟಿದ್ದೀನಿ. ಅದರಿಂದ ಅವಳಿಗೆ ಎಷ್ಟು ಚೆನ್ನಾಗಿ ಗ್ಲೋನೆಸ್ ಕೊಟ್ಟಿದೆ ಅಂತ ನೀವೇ ನೋಡ್ಬೋದು. ಒಳ್ಳೆ ಟೀನೇಜ್ ಹೆಣ್ಮಕ್ಳುಗಳಿಗೆ ಯೂಸ್ ಆಗುವಂಥ ಹೇರ್ ಪ್ಯಾಕ್ ಮತ್ತು Face ಪ್ಯಾಕ್ನ ತೋರಿಸಿದ್ದೀನಿ. ಮಿಸ್ ಮಾಡ್ದಂಗೆ ಫುಲ್ಲಾಗಿ ನೋಡಿ ವಿಡಿಯೋನ. ಈಗ ಬನ್ನಿ ಸರ್ವ್ ಮಾಡೋಣ. ಈ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ನನಗಂತೂ ಆ ಕಲರ್ ನೋಡೇ ಕುಡಿಯೋದಕ್ಕೆ ಮನಸ್ಸಾಗ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಕಲರ್ ಬಂದಿತ್ತು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ಕೆ. ಹಾಗೆ ಚಿಟ್ಟೆ ಅಂತೂ ನನ್ನ ಸಮಕ್ಕೆ ಕುಡಿತಾಳೆ ಅವಳಿಗೆ ನೋಡಿ ಒಂದು ಸ್ವಲ್ಪನೂ, ಅಂದರೆ ಮಕ್ಕಳು ಚಿಂಡಿಸ್ತಾರಲ್ಲ ಮಖ, ಆ ಥರ ಮಾಡೋದೇ ಇಲ್ಲ, ತುಂಬ ಇಷ್ಟಪಟ್ಟು ಕುಡಿಯುತ್ತೆ. ಅವಳಿಗೂ ಒಂದು ಸ್ವಲ್ಪ ಕುಡಿಸ್ದೆ, ಅವಳಿಗೂ ಸೇರಿಕೊಳ್ಳಿ ಅಂತ. ಸಿಂಚು ಮಾತ್ರ ಮುಟ್ಟಲಿಲ್ಲ.
ಇರಲಿ, ನಮಗೆ ಅಲ್ವಾ ಈಗ ಮೇಯ್ನಾಗಿ ಈ ಜ್ಯೂಸ್ ನನಗೆ ದೇವರಾಜಿಗೆ ಮೇಯ್ನಾಗಿ ಬೇಕಾಗಿದ್ದಿದ್ದು, ಹಾಗಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲ ಜ್ಯೂಸ್ಗೂ ನಾನು ಬೆಟ್ಟದ ನೆಲ್ಲಿಕಾಯಿ ಮಸ್ಟ್ ಆ್ಯಂಡ್ should ಹಾಕೋತಾ ಇದ್ದೀನಿ. ತಂದಿಟ್ಟಿದ್ದಾರೆ, ಹಾಗೆ ಅಂತೂ ತಿನ್ನೋದಕ್ಕಾಗಲ್ಲ. ಹಾಗಾಗಿ ಈ ಜ್ಯೂಸ್ಗಳಿಗೆ ಒಂದೊಂದು ಬೆರೆಸ್ತಾ ಇದ್ದೀನಿ. ತಂದಿದ್ರಿಂದನೇ ಜ್ಯೂಸ್ಗಳನ್ನ ಮಾಡ್ಕೋತಾ ಇರೋದಿಲ್ಲ ಅಂದರೆ ನಾನು ಜ್ಯೂಸ್ ಮಾಡಲಿಕ್ಕೆ ಏನು ಹೋಗ್ತಾ ಇರಲಿಲ್ಲ, ಪಲ್ಯಗಳು ಇಂಥವೆಲ್ಲ ಮಾಡ್ಕೊಂಡು ತಿಂತಾಯಿದ್ದೆ. ಈಗ ಬೆಟ್ಟದ ನೆಲ್ಲಿಕಾಯಿ ತಂದು ಸುಮ್ಮನೆ ಆಚೆಗೆ ಎಸೆಸೋದು, ಕೊಳಸಿಸ್ಬಿಟ್ಟು ಅದು ತಂದಿದ್ಕೂ ವ್ಯರ್ಥ ಅಲ್ವಾ. ಹಂಗಾಗಿ ಈ ಥರ ಜ್ಯೂಸಾರ ಮಾಡ್ಕೊಂಡು ಪಟಾರ ಅಂತ ಕುಡ್ಕೋಬೋದು ಅಂತ ಈ ರೀತಿಯಾಗಿ ಮಾಡ್ಕೊಂಡ್ವಿ. ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಆಗಿದೆ, ಹಾಗೆ ಯೂಸ್ಫುಲ್ ಆಗತ್ತೆ ಅಂದ್ಬಿಟ್ಟು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ವೀಕ್ಲಿ 3 ಟೈಮ್ಸ್ ಅಂತೂ ನಾನೀಗ ಈ ಥರ ಜ್ಯೂಸ್ಗಳನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಏನು ಗೊತ್ತಾ, ಮೆಣಸೆಲ್ಲ ಹಾಕೋದ್ರಿಂದ ಇನ್ನೊಂದು ಸಲ ಕುಡಿಬಾರ್ದಪ್ಪ ಅಂತ ಅನ್ಸೋದಿಲ್ಲ, ಅಷ್ಟು ಟೇಸ್ಟ್ ಬರುತ್ತೆ. ಬನ್ನಿ ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ. ಇವಾಗ ಒಂದು ಒಳ್ಳೆ Face ಪ್ಯಾಕ್ನ ತೋರಿಸ್ತಾ ಇದ್ದೀನಿ. ಇದು ಸ್ಕ್ರಬ್ ಥರ ಅಂತಲೇ ಬಳಸ್ಬೋದು. ಇದನ್ನು ಅಕ್ಕಿ ಹಿಟ್ಟಿಂದ ಮಾಡ್ತಾ ಇರೋದು. ಇದು ಟೀನೇಜ್ ಹೆಣ್ಮಕ್ಳಿಗಂತೂ ತುಂಬ ಒಳ್ಳೆ Face ಪ್ಯಾಕ್ ಅಂತಲೇ ಹೇಳ್ಬೋದು. ಇದು ಸಿಂಚು ವೀಕ್ಲಿ ಒನ್ಸ್ ಮಾಡ್ಕೊತಾಳೆ, 2 ಟೈಪಲ್ಲಿ ಮಾಡ್ಕೊತಾಳೆ. ಅದರಲ್ಲಿ ಒಂದು ಟೈಪ್ನ ನಾನು ಇವತ್ತು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಅದಕ್ಕೆ ಅವಳು ಸ್ವಲ್ಪ ಮನೆ ಅರಿಶಿಣನ ಡ್ರೈ ರೋಸ್ಟ್ ಮಾಡಿ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡಿದ್ದಾಳೆ. ಅರಿಶಿಣನ ಹುರಿದಿಟ್ಕೊಂಡ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದಕ್ಕೆ ಒಂದು 2-3 ಹನಿಯಷ್ಟು ನಿಂಬೆಹಣ್ಣು, ಒಂದು ಅರ್ಧ ಸ್ಪೂನ್ ಅರಿಶಿಣ, 1 ಸ್ಪೂನ್ ಅಕ್ಕಿ ಹಿಟ್ಟು, 1 ಸ್ಪೂನ್ ಮೊಸರು, ಹಾಗೆಯೇ ಒಂದು 1/4 ಸ್ಪೂನ್ ಸೋಡಾ. ಇದೇ ಮೇಯ್ನ್ ಪದಾರ್ಥ ಅಂತಲೇ ಹೇಳ್ಬೋದು. ಸೋಡಾ ಹಾಕೋದ್ರಿಂದ ನಿಮ್ಮ ಮೂಗಿನ ಸಂದಿಲಿ ಎಲ್ಲ ಕಪ್ಪಗಾಗ್ಬಿಟ್ಟಿರುತ್ತೆ ಗೊತ್ತಾ, ಆ ಕೊಳೆ ಅಂಶನ ತೆಗಿಲಿಕ್ಕೆ ಈ ಸೋಡಾ ತುಂಬಾ ಹೆಲ್ಪ್ ಮಾಡುತ್ತೆ. ಕಣ್ಣಿನ ಸುತ್ತ ಕಪ್ಪಗಾಗಿರೋದು ಆಗಿರ್ಬೋದು, ಇದೆಲ್ಲ ವೀಕ್ಲಿ ಒನ್ಸ್ ಮಕ್ಳಿಗೆ ರಜೆ ಇದ್ದಾಗ ಮಾಡಿ ಮಕ್ಳು ಸ್ಕಿನ್ನು ಕೂಡ ಚೆನ್ನಾಗಾಗತ್ತೆ, ಅವ್ರಿಗೆ ಟ್ಯಾನ್ ಅನ್ನೋದು ರಿಮೂವ್ ಆಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ಚೆನ್ನಾಗಿ ಸ್ಕ್ರಬ್ ಮಾಡಿ ಒಂದು ಸಲ ಹಚ್ಚಿ ಬಿಟ್ಬಿಟ್ಟಿದ್ದಾಳೆ. ಒಂದು 1/4 ಗಂಟೆ ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ. ನೋಡ್ತಾ ಇರ್ಬೋದು, ರಿಸಲ್ಟ್ ಈ ಥರ ಕೊಟ್ಟಿದೆ. ಅವಳು ಸ್ವಲ್ಪ ಕಪ್ಪೆ ಇರೋದ್ರಿಂದ ಈ ಥರ ವಾರಕ್ಕೊಂದ್ಸಲ ಈ ಥರ ಹಚ್ಚೋದ್ರಿಂದ ಮುಖ ತುಂಬ ಶೈನಿಂಗಾಗಿ ಕಾಣಿಸ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು. ನಾನು ಯಾವುದೇ ರೀತಿ ಫಿಲ್ಟರ್ನ ಯೂಸ್ ಮಾಡಿಲ್ಲ. ಬನ್ನಿ ಈಗ ಒಂದು ಹೇರ್ ಪ್ಯಾಕ್ನ ತೋರಿಸ್ತೀನಿ. ಇದು ಒಂದು 2 ದಿನ ಬಿಟ್ಟಾದಮೇಲೆ ಹೇರ್ ಪ್ಯಾಕ್ನ ಮಾಡ್ಕೊಂಡಿರೋದು. ಅದಕ್ಕೆ ಅವಳೊಬ್ಳಿಗೆ ಇದು ಹಚ್ತಾ ಇರೋದು, ನಾನೇನು ಹಚ್ಕೋತಿಲ್ಲ, ದೊಡ್ಡವರು ಸಹ ಬಳಸ್ಬೋದು. ಇಲ್ಲಿ ನಾನು ಬಿಂದಿಗೆ ಹೂವು, ಭೃಂಗರಾಜ ಎಲೆ ಹೂವು, ಹಾಗೆ ದಾಸವಾಳದ ಎಲೆ, ಅಲೋವೆರಾ ಒಂದು ಬೌಲು, ಜೊತೆಗೆ ದಾಸವಾಳದ ಎಲೆ ತೋರಿಸ್ದೆ ಅಲ್ಲ, ಈರುಳ್ಳಿ, ಆಮೇಲೆ ಕರಿಬೇವು, ಇಷ್ಟನ್ನ ಬಳಸಿ ಒಂದು ಹೇರ್ ಪ್ಯಾಕು. ಇದು ಅವಳು ಸ್ಕೂಲ್ಗೆ ಹೋಗ್ತಾಳಲ್ವ, ಡಸ್ಟು ಸ್ವಲ್ಪ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾನೆ ಇರುತ್ತೆ ಎಷ್ಟೇ ಸತಿ ಹಚ್ಚಿಸಿದ್ರು. ಹಾಗಾಗಿ ನಾನೊಂದು 15 ಡೇಸ್ಗೆ ಒಂದ್ಸಲ ಈ ಥರ ಹೇರ್ ಪ್ಯಾಕ್ನ ಮಾಡಿ ಹಚ್ಚಿಸ್ತೀನಿ ಅವಳಿಗೆ. ಸ್ವಲ್ಪ ತಲೆನೂ ತಂಪು ಅನಿಸುತ್ತೆ ಅವಳಿಗೆ, ತಲೆ ಭಾರ ಇರೋದಾಗಿರ್ಬೋದು, ಮಕ್ಳಿಗೆ ಸ್ಟ್ರೆಸ್ ಇರುತ್ತಲ್ವ, ಅದೆಲ್ಲ ರಿಲೀಫ್ ಆಗುತ್ತೆ ಈ ಥರ ಹೇರ್ ಪ್ಯಾಕ್ಗಳನ್ನ ಹಚ್ಚೋದ್ರಿಂದ. ತಣ್ಣಗಾಗ್ತಾ ಇರುತ್ತೆ ತಲೆ, ಆಗ ಮಕ್ಳಿಗೊಂಥರ ಆರಾಮ್ ಅನಿಸುತ್ತೆ ಸ್ನಾನ ಮಾಡಿದಾಗ. ಈ ಒಂದು ಹೇರ್ ಪ್ಯಾಕ್ ಹಚ್ಚಿ ಒಂದು 4 ಅವರ್ಸ್ ಬಿಟ್ಟು ಚೆನ್ನಾಗಿ ತಲೆ ತೊಳ್ಕೊಂಡ್ರೆ ಸಾಕು, ಶಾಂಪು ಏನು ಯೂಸ್ ಮಾಡಬಾರ್ದು. ಜೊತೆಗೆ ಮಾರನೇ ದಿನ ಒಳ್ಳೆ ಕೊಬ್ಬರಿ ಎಣ್ಣೆಲಿ ಮಸಾಜ್ ಮಾಡಿ ಇನ್ನೊಂದು ದಿನ ಬಿಟ್ಟು ಸ್ನಾನ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿದ್ರಿ ಅಲ್ವಾ, ಒಂದು 3 ಒಳ್ಳೆ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಹಾಗೆ ಈ ಮೂರೂ ಸಹ ಒಂದೇ ದಿನ ಶೂಟ್ ಮಾಡಿಲ್ಲ, ಬೇರೆ ಬೇರೆ ದಿನ ಶೂಟ್ ಮಾಡಿರೋದು, ಒಟ್ಟಿಗೆ ಹಾಕಿದ್ದೀನಿ ಅಷ್ಟೇ. ಆದರೆ ತುಂಬಾ ಯೂಸ್ಫುಲ್ ಇದೆ ಅಂತಲೇ ಅಂದ್ಕೊತೀನಿ ಈ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ಶೇರ್ ಮಾಡಿ, ನೀವು ಮಾಡ್ಕೊಂಡು ಕುಡಿದು ಕಾಮೆಂಟ್ ಮಾಡಿ. ಹಾಗೆ ಹೇರ್ ಪ್ಯಾಕ್ ಮತ್ತು Face ಪ್ಯಾಕ್ನ ನಿಮ್ಮ ಮಕ್ಳುಗಳಿಗೂ ಟ್ರೈ ಮಾಡಿ ಹೇಗೆ ಬಂತು ರಿಸಲ್ಟ್ ಅಂತ ಹೇಳಿ. ನೆಕ್ಸ್ಟ್ ಇನ್ನೊಂದು Face ಪ್ಯಾಕ್ ತೋರಿಸ್ತೀನಿ, ಸಿಂಚುಗೆನೆ ಮಾಡೋದು ಅದನ್ನು ಕೂಡ. ಇದು ಒಂದು ರೀತಿ ಆದರೆ ಅದು ಇನ್ನೊಂದು ರೀತಿ, ಅದಕ್ಕೆ ಇನ್ನೊಂದೇನೋ ಒಂದು ಪದಾರ್ಥ ಎಕ್ಸ್ಟ್ರಾ ಹಾಕ್ಕೊಂತಾಳೆ ಅಷ್ಟೇ. ಅದೇನು ಅಂತ ನೆಕ್ಸ್ಟ್ ಒಂತಾಳಲ್ಲ ತೋರಿಸ್ತೀನಿ. ಈ ಚಳಿಗಾಲಕ್ಕೆ ಒಳ್ಳೆ Face ಪ್ಯಾಕ್ ಅಂತಲೇ ಹೇಳ್ಬೋದು. ಹೇರ್ ಪ್ಯಾಕು ಅಷ್ಟೇ, ಭೃಂಗರಾಜ ಎಲೆ ಹೂವು ಎಲ್ಲ ಇದೆ ಅಲ್ವಾ, ತುಂಬಾ ಒಳ್ಳೆಯದು ತಲೆ ಕೂದಲಿಗೆ, ಬುಡಕ್ಕೆಲ್ಲ ತುಂಬಾ ಚೆನ್ನಾಗಿ ಶಕ್ತಿ ಕೊಡತ್ತೆ, ಬುಡ ಗಟ್ಟಿ ಆಗತ್ತೆ ಅಂತಲೇ ಹೇಳ್ಬೋದು. ಕೈ ನೋವು ಬಂತು ಫ್ರೆಂಡ್ಸ್. ಈ 3 ಹೆಲ್ತಿ ವಿಡಿಯೋ ಒಂದಿಗೆ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೊಂದು ಒಳ್ಳೆ ಬೆನಿಫಿಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.